ಕರ್ನಾಟಕ ರಕ್ಷಣಾ ವೇದಿಕೆ ರಕ್ತದಾನ ಶಿಬಿರಕ್ಕೆ ಉತ್ಸಾಹದ ಪ್ರತಿಕ್ರಿಯೆ. ಎಪ್ಪತ್ತಕ್ಕೂ ಹೆಚ್ಚು ಕನ್ನಡಾಭಿಮಾನಿ ರಕ್ತದಾನಿಗಳಿಂದ ರಕ್ತದಾನ ಮಾಡಿ ಕನ್ನಡಾಂಬೆಗೆ ವಂದನೆ. ಭೋಜ ಗ್ರಾಮದ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಆದರ್ಶ್ ಬ್ಲಡ್ ಸೆಂಟರ್ ಸಾಂಗಲಿ ಇವರ ಸಂಯುಕ್ತ ಆಶ್ರಯದಲ್ಲಿ ರಕ್ತದಾನ ಶಿಬಿರದ ಆಯೋಜನೆ. ಕರ್ನಾಟಕ ರಾಜ್ಯೋತ್ಸವ ಪ್ರಯುಕ್ತ ರಕ್ತದಾನ ಶಿಬಿರದ ಆಯೋಜನೆ ಮಾಡಿ ರಕ್ತದ ಕೊರತೆ ನಿವಾರಿಸುವ ನಿಟ್ಟಿನಲ್ಲಿ ಹೆಜ್ಜೆ ಹಾಕಿದ ಭೋಜ ಗ್ರಾಮದ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರಿಂದ ಸಮಾಜದ ಮುಂದೆ ಒಂದು ಒಳ್ಳೆಯ ಆದರ್ಶ. ನವೆಂಬರ್ ಒಂದರಂದು ಇಡೀ ಕನ್ನಡ ನಾಡಿನಲ್ಲಿ ವಿಜೃಂಭಣೆ ಮತ್ತು ಕನ್ನಡ ಗೌರವ ಅಭಿಮಾನದಿಂದ ಆಚರಿಸಲಾದ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ನವೆಂಬರ್ ಎರಡರಂದು ನಿಪ್ಪಾಣಿ ತಾಲೂಕಿನ ಬೋಜ ಗ್ರಾಮದ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರಿಂದ ಏರ್ಪಡಿಸಲಾದ ರಕ್ತದಾನ ಶಿಬಿರದಲ್ಲಿ ಎಪ್ಪತ್ತು ರಕ್ತದಾನಿಗಳು ರಕ್ತದಾನ ಮಾಡಿ ಕನ್ನಡಾಂಬೆಗೆ ವಂದನೆಗಳನ್ನು ಸಲ್ಲಿಸಿದರು. ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಾಧ್ಯಕ್ಷ ಟಿಎ ನಾರಾಯಣಗೌಡರ ನೇತೃತ್ವದಲ್ಲಿ ಕನ್ನಡಿಗರ ರಕ್ಷಣೆ ಮತ್ತು ಗೌರವ ಅಭಿಮಾನಗಳನ್ನು ಕಾಪಾಡುತ್ತಿದ್ದ ಕರೇವ ಕಾರ್ಯಕರ್ತರಿಂದ ಕರ್ನಾಟಕ ರಾಜ್ಯೋತ್ಸವ ಪ್ರಯುಕ್ತ ಆಯೋಜಿಸಲಾದ ರಕ್ತದಾನ ಶಿಬಿರದಲ್ಲಿ ಭೋಜ ಗ್ರಾಮದ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ಶ್ರೀ ಪ್ರತೀಕ ಉಪಾಧ್ಯಾಯ್, ಉಪಾಧ್ಯಕ್ಷರು ಶ್ರೀ ಅಪ್ಪಾಸಾಬ ಭಾನಸೆ ಜೊತೆಗೆ ವೇದಿಕೆಯ ಕರೇವ ಕಾರ್ಯಕರ್ತರು, ಆದರ್ಶ್ ಬ್ಲಡ್ ಸೆಂಟರಿನ ಡಾಕ್ಟರ್ ಭಾಸ್ಕರ್ ಕುಲಕರ್ಣಿ, ಸಂಜಯ ಟಕಲೆ, ರೋಹಿತ ಜಾಧವ, ಶುಭಮಾ ಪಾಟೀಲ, ತನುಜಾ ಜಾಧವ, ವೈಷ್ಣವಿ ಸುತಾರ, ಶ್ರೇಯಾ ಜಾಧವ ಜೊತೆಗೆ ರಕ್ತದಾನಿಗಳು, ಕನ್ನಡ ಅಭಿಮಾನಿಗಳು ಮತ್ತು ಗ್ರಾಮಸ್ಥ ಬಾಂಧವರು ಉಪಸ್ಥಿತರಿದ್ದರು. ಸಮಾಜ ಕಾರ್ಯ ನ್ಯೂಸ್ಗಾಗಿ ಭೋಜದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.